ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ಇವತ್ತು ಮಂಗಳವಾರ ಐತ್ರಿ. ಕೇರೂರು ಮಾರ್ಕೆಟಿಗೆ ನಮ್ಮ ದೋಸ್ತರಿಗೆ ಒಂದಿಷ್ಟು ಮರಿಗಳನ್ನ ನಾನು ಹಾಕೋದಿತ್ತು. ಚಿತ್ರದುರ್ಗ, ದಾವಣಗೆರೆ, ರಾಣೆಬೆನ್ನೂರಿಗೆ ಹೋಗಿದ್ದೆ. ಹೋಗಿ ನಾನು ಮರಿ ಹಾಕಿ ವಾಪಸ್ ಬರಬೇಕಾದ್ರೆ ನಮ್ಮೊಬ್ಬರು ಸಬ್ಸ್ಕ್ರೈಬರ್ ನನಗೆ ಭೇಟಿ ಆದ್ರಿ. ಭೇಟಿ ಆದರು ಅಂದ್ರೆ ನಾನು ಮಕ್ಕಕ್ಕೆ ಮಾಸ್ಕ್ ಹಾಕ್ಕೊಂಡಿದ್ದೆ. ಬಂದು ಮಾಸ್ಕ್ ತೆಗೆದು, ಅಣ್ಣ ನೀವು Kannada Nudi YouTube channel ಹನುಮಂತನವ್ರಲ್ವಾ? ಹೌದ್ರಿ ಅಣ್ಣ ಅಂದೆ. ಅಣ್ಣ ಹಿಂಗೆ ರೀ ನಮ್ಮದೊಂದು ಸಮಸ್ಯೆ ಇತ್ತು, ಹೆಂಗೆ ರೀ ಅದು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ ಅಂದರು.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ನೀವೇನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷೀನನ್ನು ಹುಡುಕ್ತಾ ಇದ್ರೆ ನಮ್ಮಲ್ಲಿ ಸಿಗ್ತಾವ್ರಿ. ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಯರಗೊಪ್ಪ SP ಗ್ರಾಮದೊಳಗೆ ಸಿಗ್ತಾವೆ. ಬೆಸ್ಟ್ ಕ್ವಾಲಿಟಿ ಒಳಗೆ ಮಷಿನ್ಗಳು ಅದಾವ್ರಿ. ಕಾಂಟ್ಯಾಕ್ಟ್ ನಂಬರ್ನ ನಾನು ನಿಮ್ಗೆ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಕ್ಯಾಶಿ ಮಾತಾಡ್ರಿ.
ಹನುಮಂತನವ್ರಲ್ವಾ? ಹೌದ್ರಿ ಅಣ್ಣ ಅಂದೆ. ಅಣ್ಣ ಹಿಂಗೆ ರೀ ನಮ್ಮದೊಂದು ಸಮಸ್ಯೆ ಇತ್ತು, ಹೆಂಗೆ ರೀ ಅದು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ ಅಂದರು. ಹೇಳ್ರಿ ಏನಾಯ್ತು ಅಣ್ಣ ಅಂದೆ. ಇಲ್ಲಣ್ಣ, ನಾನು ಮರಿನ ಇವತ್ತು ಮಾರ್ಕೆಟಿಗೆ ಮಾರಕ್ಕೆ ತೊಗೊಂಬಂದಿದ್ದೆ. 4 ತಿಂಗಳ ನಾನು ಸಾಕಿದ್ದೆ. 6,200 ರೂಪಾಯಿ ಕೊಟ್ಟು ಕಾಶ್ ನಾನು ತೊಗೊಂಡಿದ್ದೆ. ಮರಿಗಳ ಮಾರ್ಕೆಟ್ ನನಗೆ ಯಾಕೋ ಬರೋಬ್ಬರಿ ಎಣಿಸ್ಲಿಲ್ಲ. 10,000 11,000ದಂಗೆ ನಾನು ಮಾರಾಟ ಮಾಡಿದೆ. ಇನ್ನೂ ಮಾರಬೇಕಿತ್ತು ನನಗೆ. 4 ತಿಂಗಳ ಹಿಡ್ದಾನ್ರಿ ಅವನದು. ಆ್ಯಕ್ಚುಲಿ ಸಣ್ಣ ಮರಿ, ಒಂದು 7 ಮರಿ ಏನೋ ಸಾಕಿದ್ದೆ, 7 8. ಓಕೆ, 4 ತಿಂಗಳು ಅವನು ಸಾಕಿದಾನು. 4 ತಿಂಗಳು ಸಾಕ್ಯಾನಂದ್ರೆ 4,000 ರೂಪಾಯಿ ಖರ್ಚು ಹಿಡ್ಕೊಂಬಿಡ್ರಿ. 4,000 ರೂಪಾಯಿ ಖರ್ಚು, 6,000 4 10,000 ಆಯ್ತು. ಓಕೆ, ಆಲ್ಮೋಸ್ಟು ಅಲ್ಲಿಂದ 1,000 ರೂಪಾಯಿ ಏನೋ ಅವ್ನಿಗೆ ಮರಿ ಉಳ್ದಂಗೆ. ಓಕೆ, ನನ್ನ ಪ್ರಕಾರ ಎಷ್ಟು ಉಳಿತನ ಅಂತ ಕೇಳಿದ್ರೆ ಒಂದು 25,000 ರೂಪಾಯಿ ನನಗೆ 7 ಮರಿ ಉಳಿತನ ಅಂತಂದ. ಪರವಾಗಿಲ್ಲ, ಒಳ್ಳೆ ಆದಾಯನೇ ಅದು. ಯಾಕಪ್ಪ ಅಂತಂದ್ರೆ ಖರ್ಚು ಸ್ವಲ್ಪ ಕಡಿಮೆ ಮಾಡ್ರೇನ ಅಂತ. ಹ್ಞೂ, ನನಗೆ ಖರ್ಚೆಲ್ಲ ಕಡಿಮೆ ಆಗಿ ಎಷ್ಟು ಉಳಿತು ನನಗೆ. ನಿಮ್ಮ ಪ್ರಕಾರ ಇನ್ನೂ ಎಷ್ಟಕ್ಕೆ ಮಾರಬೇಕಿತ್ತು? ಏನಿಲ್ಲ, ನಾನು ನನ್ನ ಕಡೆಯಿಂದ ತೊಗೊಂಡು ಮತ್ತೆ ವಾಪಸ್ ಪಕ್ಕದಾಗ ಅಲ್ಲಿ ನಿಂತು ಕ್ಯಾಶಿ 14,000 ರೂಪಾಯಿ ಕೇಳಿದ್ರೆ ಕೊಡವಲ್ಲವ ಅಂದ. ಆವಾಗ ನಾನು ಹೇಳಿದೆ, ಇಲ್ಲಣ್ಣ ನಿಮಗೆ ಕರೆಕ್ಟಾಗಿ ಅದು ಎಷ್ಟಕ್ಕೆ ಮಾರ್ಬೇಕಂತೇಳಿ ಗೊತ್ತಿಲ್ಲ, ಯಾಕಂದ್ರೆ ನೀವು ಬಜಾರಿಗೆ ಅಪರೂಪಕ್ಕೊಮ್ಮೆ ಬಂದಿರ್ತೀರಲ್ಲ, ನಿಮ್ಗೆ ಗೊತ್ತಾಗಂಗಿಲ್ಲ ಅದು. ನಿಮ್ಮ ಕಡೆನೇ ಆಲ್ಮೋಸ್ಟ್ ಒಂದು 13,000ಕ್ಕಾದ್ರೂ ಅದು ಮರಿ ಮಾರಬೇಕಿತ್ತು ಅಂತ ನಾನು ಹೇಳಿದೆ. ಹ್ಞೂ ನನ್ನ ನನಗೆ ಬೇಜಾರಾತನ ಈ ಥರ ಈ ಥರ ಅಂತಂದ. ಇಲ್ಲಣ್ಣ ನಡೀತೈತ್ರಿ, ಏನೂ ಮಾಡೋಕ್ಕಾಗೋದಿಲ್ಲ. ಇವಾಗ ಒಂದೊಂದು ಸಲ ಆ ರೀತಿಯಾಗಿ ಎಡವಿರ್ತೀವಿ ನಾವು. ನೆಕ್ಸ್ಟ್ ಟೈಮ್ ಏನೈತಲ್ಲ ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ ನೀವು. ಸ್ವಲ್ಪ ಲೈವ್ ವೇಟ್ ಅಕಸ್ಮಾತ್ ನಿಮ್ಮದು 40 kg ಮರಿ ಇತ್ತಪ್ಪ ಅಂತಂದ್ರೆ ನೀವು ಆಲ್ಮೋಸ್ಟ್ ಈಗ 370 ರೂಪಾಯಿದಂಗೆ ನಡೆಯಕತ್ತೈತಿ ಲೈವ್ ವೇಟ್. ಇಲ್ಲೇ ಹೈದ್ರಾಬಾದ್ನವರೆಲ್ಲ ಒಯ್ತಾರ, ನಂಗೆ ಪರಿಚಯ ಇಲ್ಲ ಅವರು. ಹಿಂಗೆ ಫ್ರೆಂಡ್ ಕಡೆ ಕೆಂಗೂರಿ ಮರಿಗಳಿದ್ರೆ ಒಯ್ತಾರೆ ಅವರು. ಇಲ್ಲಿ ಲೋಕಲ್ ನಾವು ಮಾರ್ತೇವೆ 350 ರೂಪಾಯಿದಂಗಾರ ಲೈವ್ ವೇಟ್ ನೀ ಹಿಡ್ಕೊಂಡು ಮಾರು, ಆಲ್ಮೋಸ್ಟ್ ಒಂದು 13,000 ಮಟ ಮಾರ್ತತಿ. ಆಮೇಲೆ ವಾಪಸ್ ಕೈ ಬದಲಾಯಿಸೋರು ಏನಿರ್ತಾರಲ್ರಿ, ಅವ್ರು ಒಂದೊಂದು ಸಾವಿರ ರೂಪಾಯಿ ಕಮಿಷನ್ ಇಟ್ಕಾಶ್ ಮಾರ್ಕೋಲಿ, ಅವ್ರಿಗೆ ವಿಚಾರ. ಯಾಕಂದ್ರೆ ದೊಡ್ಡ ಅವ್ರ ಕಡೆ ರಿಸ್ಕ್ ಇರ್ತೈತೆ, ಓಕೆನಾ? ಮಾರ್ಕೋಲಿ, ನೀನಂತೂ ಈ ಥರ ಮಾಡಪ್ಪ ಅಂತ ಹೇಳಿದೆ. 350 ರೂಪಾಯಿ ಲೈವ್ ವೇಟ್. ಈಗ ನೋಡಿದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಮರಿ ಖಾಲಿ ಹೊಟ್ಟಾಗ ಇರ್ತತ್ರಿ.
ನಾವು ತೂಕ ಮಾಡೋದು ಮರಿನ ಖಾಲಿ ಹೋಟೆಲ್ ತೂಕ ಮಾಡಿದಪ್ಪ ಅಂದ್ರೆ ಲೈವ್ ವೇಟ್ ಎಷ್ಟು ಇರ್ತೈತಿ? ಈಗ 20 kg ಬಂತ 350 ರೂಪಾಯಿ ತೂಕ ಮಾಡಿಬಿಡೋದು, ಅಥವಾ 40 kg ಬಂತ 350 ರೂಪಾಯಿದಂಗೆ ನಾವು ಲೆಕ್ಕ ಹೊಡೆದು ಬಿಡುದ್ರಿ. 350 ರೂಪಾಯಿದಂಗೆ ಎಷ್ಟಾಗತ್ತೆ ನೋಡ್ಕೊಂಡು ಆಲ್ಮೋಸ್ಟ್ 40 kg ಆದರೆ 14,800 ರೂಪಾಯಿನ ಆಗಬಹುದು ಅಂದಾಜೊಳಗೆ. ಅಲ್ಲ, 370 ರೂಪಾಯಿ ಅಂದ್ರೆ 14,800 ಹಿಂಗಾಗತ್ತೆ. ನಾವು 350 ರೂಪಾಯಿ ಅಂದ್ರೆ 13,000 ಚಿಲ್ಲರೆ ಆಕೈತಿ. ಓಕೆ, ಈ ರೀತಿಯಾಗಿ ನಾವೊಂದು ಕೌಂಟ್ ಮಾಡಿ ಕ್ಯಾಶಿ ಅಂದ್ರೆ ನಮಗೆ ಮಾರ್ಕೆಟ್ ಇಲ್ಲಪ್ಪ ಈಗ ಭಾಳ ಪ್ರಾಬ್ಲಮ್ ಐತೆ ಅಂದ್ರೆ ನಾವು 350 ರೂಪಾಯಿ ಕೊಡೋಣ. ಅಕಸ್ಮಾತ್ ಮಾರ್ಕೆಟ್ ಚೆನ್ನಾಗೈತಿ <clears throat> ಅಂತಿದ್ರೆ 370 ರೂಪಾಯಿ ಕೊಡೋಣ. ಅಕಸ್ಮಾತ್ ಸಾಕೋ ಮರಿ ಫುಲ್ ಶೈನಿಂಗ್ ಇದ್ದಪ್ಪ ಅಂದ್ರೆ 400 ರೂಪಾಯಿ ಲೆಕ್ಕದಾಗ ಹಿಡಿದು ಬಿಡೋಣ ರೀ. ಈಗ ನೋಡ್ರಿ, ನಮ್ಮದು ಈ ಮರಿ ಐತಿ, Amingada ಎಳಗ್ ಮರಿ ಐತ್ರಿ. ಈ ಮರಿ ಭಾಳ ಶೈನಿಂಗ್ ಇತ್ತಪ್ಪ ಅಂತಂದ್ರೆ <clears throat> 450 480 ರೂಪಾಯಿ ತನಕ ಲೈವ್ ವೇಟ್ ಮಾಡ್ತ ಪರ್ ಲೈವ್ ವೇಟ್. ನಾವು 15 kg 16 17 kg ಇದ್ದ ಮರಿನ 8,000 ರೂಪಾಯಿ ಕೊಟ್ಟು ತೊಗೊಂಬಂದಿದ್ವಿ ನಾವು. ಆಲ್ಮೋಸ್ಟು ನಾನು 400 ರೂಪಾಯಿ ಪ್ಲಸ್ ಬಿತ್ತು. 4 ಹತ್ಲಿ 40, 4 ಹತ್ಲಿ 40, 20 kg ಮರಿಗೆ 8,000 ಲೆಕ್ಕ 400 ರೂಪಾಯಿದಂಗೆ ಹಿಡಿದ್ರೆ 450, 470 ಹಿಂಗೆ ತಂದಿವಿ. ಹಾಗೂ ಕೊಡೋಣ್ರಿ. ಓಕೆ, ಮಟನ್ ಪರ್ಪಸ್ ಐತಪ್ಪ ಅಂತಂದ್ರೆ 370 ರೂಪಾಯಿ ಕೊಡಾಕ ಅಡ್ಡಿಲ್ಲ, ಒಳ್ಳೆ ರೇಟ್. ಅಕಸ್ಮಾತ್ ನಾನು ಎಳಗ Amingada ಎಳಗೈತಿ, ನಾನು ಬಕ್ರೀದಿಗೋಸ್ಕರ ಸಾಕೋರ್ಗೆ ಕೊಡಾಕತ್ತೀನಪ್ಪ ಅಂತಂದ್ರೆ ನಮ್ಮ ಮೈಂಡ್ ಒಳಗೆ ಇರ್ಬೇಕು. ಈಗ ರೈತರು ಬಂದವರು ಡೈರೆಕ್ಟ್ ಬಂದು ತೂಕ ಮಾಡಂಗಿಲ್ಲ ಮರಿನ, ಹೌದಾ? ಅದಕ್ಕೆ ಯಾವ ರೀತಿ ಅಂದ್ರೆ ನಮ್ಮ ಮೈಂಡ್ ಒಳಗಿರ್ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲೆ ನಾವು ತೂಕ ಮಾಡ್ತೀವಿ. ತೂಕ ಮಾಡಿದಾಗ ಈಗ ನೋಡು, ಹೇಳಿದ್ನಲ್ಲ ಅವಾಗ ಆ ರೀತಿಯಾಗಿ ಒಂದು ನಾವು ಅಂದಾಜು ಇಟ್ಕೊಳ್ಳೋದು ಇಷ್ಟೈತಪ್ಪ, 450 ರೂಪಾಯಿದಂಗೆ ಹಿಡಿದ್ರೆ ಎಷ್ಟಾಗತ್ತಾ, ನನ್ನ ಬಜೆಟ್ ಇಷ್ಟು. ಈ ರೀತಿಯಾಗಿ ನಾವು ಯೋಚನೆ ಮಾಡ್ಕೊಂಡು ಕೊಟ್ರೆ ಒಂದು ಒಳ್ಳೆ ಆದಾಯವನ್ನು ಕಾಣ್ಬೋದು. ಈಗ ಏನು ಮಾಡ್ತೀವಪ್ಪ, ತೂಕ ಮಾಡಿರಂಗಿಲ್ಲ, ಏನೂ ಗೊತ್ತಿರಲ್ಲ, ಎಷ್ಟಿರುತ್ತೆ ಅಂತ ಏನೂ ಗೊತ್ತಿರಲ್ಲ. ಬಜಾರಿಗೆ ತೊಗೊಂಡು ಹೋಗ್ತೀವಿ, ತೊಗೊಂಡು ಹೋಗಿ ಒಟ್ರಾಶಿ ಒಂದು ರೇಟಿಗೆ ನಾವು ಮಾರ್ಕೇಶ್ ಬರ್ತೀವಿ. ಓಕೆ, ಈ ರೀತಿಯಾಗಿ ಮೊನ್ನೆ ನಾನು ಕೊಟ್ಟೆ ಲೈವ್ ವೇಟ್ ಒಂದು 45 kg ಮರಿ ಇತ್ತು. ಓಕೆ, 45 kg ಮರಿ ಎಷ್ಟು ನನ್ನ ಹತ್ರ ಎರಡಿತ್ತು ಮರಿ, 45 kg ಬರ್ತಿತ್ತು. ಅದನ್ನು ನಾನು 17,500 ರೂಪಾಯಿಗೆ ನಾನು ಮಾರಾಟ ಮಾಡಿದೆ. ಒಂದು ಪರವಾಗಿಲ್ಲ, ಒಂದು ಒಳ್ಳೆ ರೇಟ್ ಅಂತ ಹೇಳ್ಬೋದು. ಅಕಸ್ಮಾತ್ ಕರೆಕ್ಟಾಗಿ ನೋಡೋದಾದ್ರೆ ಸ್ವಲ್ಪ ಕಡಿಮೆ ಇದು, ಯಾಕಂದ್ರೆ ಒಂಥರ ಫುಲ್ ಗಟ್ಟಿತ್ತು ಮರಿ. ಅವ್ರೇನಾದರೂ ಬೇರೆ ಕಡೆ ಈಗ ಇವ್ರೇನು ಮಾಡ್ತಾರೆ, ಗಾಡಿಗೆ ಹಾಕ್ತಾರೆ. ನಮ್ಮ ಭಾಗದಂತೂ ಒಂದು ಬೆಂಗಳೂರು ಕಡೆ ಹಾಕ್ತಾರೆ. ಬೆಂಗಳೂರು ಕಡೆ ಮಟನಲ್ಲಿ ಒಳ್ಳೆ ಪಟ್ಲಿ ಅಂದ್ರೆ ಒಳ್ಳೆ ಟಗರು ಮರಿ ಮಟನ್ ಚೆನ್ನಾಗಿತ್ತಪ್ಪ ಅಂತಂದ್ರೆ 900ಕ್ಕೆ ಮಾರ್ತತಿ. ಹಾಗಾಗಿ ಆ ಥರ ಕಸ್ಟಮರ್ ಇದ್ರಪ್ಪ ಅಂತಂದ್ರೆ ಆ ರೀತಿಯಾಗಿ ಒಯ್ತಾರೆ. ಅಕಸ್ಮಾತ್ ಇಲ್ಲ ಅಂದರೂ 16,000 ರೂಪಾಯಿ, 15-16 ಸಾವಿರ ರೂಪಾಯಿ ಅಂತ ಸಾವಿಲ್ಲ. ಓಕೆ, ಈ ರೀತಿಯಾಗಿ ಹಾಗೆ ಆಕತಿ. ಆದ್ರೆ ಮಾರ್ಕೆಟ್ ಒಳಗೆ ನಾವು ಇನ್ನೊಂದು ಏನಪ್ಪ ಅಂದ್ರೆ ಮಾರಾಟ ಮಾಡಬೇಕಾದ್ರೆ ತಾಳ್ಮೆ ಇರಬೇಕು ನಮಗೆ. ಇವತ್ತು ನಮಗೆ ಬಜಾರ್ ಒಳಗೆ ನಾನು ಮರಿನ 30 ಮರಿನ ತೊಗೊಂಡು ಹೋದೆ. ಓಕೆ, ತೊಗೊಂಡು ಹೋದ್ನಪ್ಪ ಅಂದ್ರೆ ಟೆನ್ಷನ್ ಮಾಡ್ಕೋಬಾರ್ದು. ಇವತ್ತು ನಾನು ಮರಿ ಮಾರಿಲ್ಲ, ವಾಪಸ್ ತೊಗೊಂಡು ಬರಬೇಕು, ತೊಗೊಂಬಂದು ಕಾಶ್ ಹಾಕಬೇಕು.
ನೆಕ್ಸ್ಟ್ ಇನ್ನೊಂದು ಬಜಾರ್ ಹೋಗ್ಬೇಕನ್ನೋ ಒಂದು ನಮ್ಗೆ ತಾಳ್ಮೆ ಬೇಕು. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಇವಾಗ ಮರಿನ ನಾವು ಬಜಾರಿಗೆ ತೊಗೊಂಡು ಹೋಗಿರ್ತೀವಿ, ತೊಗೊಂಡು ಹೋದ್ಮೇಲೆ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡ್ತದ್ರಿ. ಏನಪ್ಪ ಇದನ್ನ ವಾಪಸ್ ತೊಗೊಂಡು ಗಾಡಿ ಬಾಡಿಗೆ ಇಲ್ಲಿ 3,000 ಕೊಡಬೇಕು, ಮತ್ತು ಇನ್ನೊಂದು ಬಜಾರಿಗೆ ಅಲ್ಲಿ 3,000, ಲೇಬರ್ ಚಾರ್ಜು 3 3 6 8,000 ಆತು. <clears throat> ಇದೇ ಥರ ಹೆಂಗೆ ಅಡ್ಡಾಡ್ಬೇಕು ಅಂತೇಳಿ ಸ್ವಲ್ಪ ಪ್ರಾಬ್ಲಮ್ ಇರ್ತದೆ. ಅದರಿಂದಾಗಿ ರೈತರಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದೇ ಏನಪ್ಪ ಅಂದ್ರೆ ತಾಳಿದವನು ಬಾಳಿಯನು ಅಂತೇಳಿ ಏನು ಮಾಡೋಕ್ಕಾಗಲ್ಲ. ಅಷ್ಟು ಮಿಕ್ಕಿ ಅಷ್ಟೆಲ್ಲ ಯೋಚನೆ ನನಗೂ ಆಗುತ್ತೆ. ಅಕಸ್ಮಾತ್ ರೈತರಿಗೆ ನಿಮಗೂ ಏನಾರ ಆಗ್ತಿತ್ತಪ್ಪ ಅಂತಂದ್ರೆ ನೀವು ಕರೆಸಿ ನಿಮ್ಮ ಲೋಕಲ್ ರೈತರು ಸಾರಿ ವ್ಯಾಪಾರ ಮಾಡೋರಿರ್ತಾರಲ್ಲ ಅವರಿಗೆ ತೋರಿಸಿ, ಒಬ್ಬರಲ್ಲ ಇಬ್ಬರು ಮೂರು ನಾಲ್ಕು ಜನರಿಗೆ ತೋರಿಸಿ ಮೆಟ್ಟಿನ ಮೇಲೆ ಕೊಟ್ರೆ ಭಾಳ ಉತ್ತಮ. ನೋಡ್ರಿ, ನಂದೀಗ ಅಮೀನಗಡ ಎಳಗ ಮರಿ ಐತಿ. ಇದಕ್ಕೆಲ್ಲ ನಾನು ಏನ್ರಿ ಈ ಸಾರಿ ಯಾವ ಥರ ಮಾಡಿದ್ದೀನಪ್ಪ ಅಂತಂದ್ರೆ ಒಂದಿಷ್ಟು ಜನಗಳು ಪರಿಚಯ ಆಗ್ಯಾರ. ಓಕೆ, ಟೋಟಲ್ ಆಗಿ ನನ್ನ ಮರಿ ಶೆಡ್ ಒಳಗೆ ಒಂದು ಮರಿ ಐತಿ, ಒಂದು 100 ಮರಿ ಐತಿ, 100 ಐತ್ರಿ. ಇವಾಗ <clears throat> ಇನ್ನೊಂದು ಶೆಡ್ ಒಳಗೆ ಮರಿ ಖಾಲಿ ಮಾಡಿದ್ದೀನಿ ರೀ, ಹಾಕಿಲ್ಲ. ಅಕಸ್ಮಾತ್ ನಾವು ಹೆಂಗೆ ಮಾಡಪ್ಪ, ಒಂದಿಷ್ಟು ಜನ ಪರಿಚಯ ಆಗ್ಯಾರ, ಈ ರೀತಿ ಈ ರೀತಿ ಅಂತ ಹೇಳ್ತೀವಿ, ಬಂದ್ ಕಾಶಿ ಅವರು ಒಯ್ತಾರ. ಇಲ್ಲಪ್ಪ ಅಂತಂದ್ರೆ ನಂದೊಂದು ಟ್ರಿಕ್ಸ್ ನೋಡ್ರಿ, ಏನಂದ್ರೆ ಈ ಥರ ಮರಿ ಐತಿ, ಯಾರು ಬಂದಿಲ್ಲ ಒಯ್ದಿಲ್ಲಪ್ಪ ಅಂತಂದ್ರೆ ಈ ಮರಿ ಒಳಗೆ ಏನು ಮಾಡ್ತೀನಿ ಅಂದ್ರೆ ಒಂದು 10 ಭಾಳ ಚೆನ್ನಾಗಿರೋ ಮರಿನ ಸೆಲೆಕ್ಷನ್ ಮಾಡ್ಕೊತೇನೆ ರೀ. ಓಕೆ, ಒಂದು 10 ಮೀಡಿಯಮ್ ಇರೋ ಮರಿನ ಸೆಲೆಕ್ಷನ್ ಮಾಡ್ತೇನೆ ರೀ. ಸೆಲೆಕ್ಟ್ ಮಾಡಿ ಅವ್ನು ಏನು ಮಾಡ್ತೀನಿ, ಒಂದು ಗಾಡಿಗೆ ಹಾಕ್ಕೊಂಡು ಆ ಮರಿಗಳನ್ನ ನಾನು ನಮ್ಮ ಲೋಕಲ್ ಬಜಾರ್ ಯಾವದಾವು ಆ ಬಜಾರಿಗೆ ನಾನು ತೊಗೊಂಡು ಹೋಗ್ತೀನಿ, ವಾಶ್ ಮಾಡ್ತೀನಿ. ಯಾಕಂದ್ರೆ ಇವು ಸಾಕೋ ಮರಿಗಳು ಅಮೀನಗಡ ಎಳಗ ಮರಿಗೆ ಭಾಳ ಡಿಮ್ಯಾಂಡ್ ಐತೆ. ಓಕೆ, ವಾಶ್ ಮಾಡ್ತೀನಿ ರೀ. ವಾಶ್ ಮಾಡಿ ಸ್ವಲ್ಪ ಬಣ್ಣ ಅದು ಹಚ್ಚಿ ಆ ಮರಿಗಳನ್ನ ನಾನು ತೊಗೊಂಡು ಹೋಗ್ತೀನಿ. ತೊಗೊಂಡು ಹೋಗಿ ಬಜಾರಲ್ಲಿ ನಿಂದಿರ್ತೀನಿ. ನನ್ನ ರೇಟ್ ಏನು ಅದು <clears throat> ಅಂದಾಜು ಲೈವ್ ವೇಟ್ ತೂಕ ನೋಡ್ತೇನೆ ರೀ. ನೋಡ್ಕೇಸಿ 480 ರೂಪಾಯಿನೋ ಅಥವಾ 500, 530 ಈ ರೀತಿಯಾಗಿ ನಾನು ಟಾರ್ಗೆಟ್ ಹಾಕ್ಕೊಂಡು ಬರಬೇಕಾದ್ರೆ ವ್ಯಾಪಾರ ಹೇಳಪ್ಪ ಅಂತಾರೆ. ನನ್ನ ತಿಂಗಳಿಗೆ ಒಂದು 800 ರೂಪಾಯಿ, 700 ರೂಪಾಯಿದಿಂದ ಹಿಡಿದು 1000 ರೂಪಾಯಿ ಮಟ್ಟ ಟಾರ್ಗೆಟ್ ಸಂಬಳ ಇಟ್ಟು ಹೇಳ್ತೀನಿ ಅವ್ರಿಗೆ. ಈ ರೀತಿ ಅದ ಅಂದ್ರೆ 14,000 ವ್ಯಾಪಾರ, 15,000 ಹೇಳ್ತೀನಿ. 12,000, 13,000, 14,000 ಹಿಂಗೆ ಬಂತು, ಚಲೋ ಬಂತಂದ್ರೆ ಕೊಡುದ್ರಿ. ಇಲ್ಲಪ್ಪ ಅಂತಂದ್ರೆ ಅದೇ 20 ಮರಿಗಳನ್ನ ವಾಪಸ್ ತೊಗೊಂಬರೋದು. ಗಾಡಿ ವ್ಯವಸ್ಥೆ ಯಾವ ರೀತಿ ಮಾಡ್ತೀವಿ ಅಂದ್ರೆ ನಾವು ಲಾಸ್ಟ್ ಟೈಮ್ ನಾನು ಇದೇ ರೀತಿಯಾಗಿ 3-3 ಸಾವಿರ ರೂಪಾಯಿ ಕೊಟ್ಟು ನಾನು ತೊಗೊಂಡೋಗಿದ್ದೆ. 3,000 ಗಾಡಿ ಬಾಡಿಗೆ. ಅದು ಸ್ವಲ್ಪ ಸ್ವಲ್ಪ ಸಮಸ್ಯೆ ಆಯ್ತು, 6-8 ಸಾವಿರ ರೂಪಾಯಿ ಮೈಮ್ಯಾಗ ಬಂತ. ಈ ಸಾರಿ ಪ್ಲ್ಯಾನ್ ಯಾವ ರೀತಿ ಮಾಡ್ಬೇಕಂತ ಮಾಡಿನಿ ಅಂದ್ರೆ ನಮ್ಮ ಫ್ರೆಂಡ್ಸ್ ಅದಾರ, ಒಂದು ಮರಿಗೆ 30 ರೂಪಾಯಿ ತೊಗೊಳ್ತಾರೆ, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ ಈ ರೀತಿಯಾಗಿ ತೊಗೊಳ್ತಾರೆ. ಹಾಗಾಗಿ ಒಂದು 20 ಮರಿ ಹಾಕಿದ್ರೆ 3 ಹತ್ಲಿ 30, 3 ಹತ್ಲಿ 30, 600 ರೂಪಾಯಿ. ನಂದೊಂದಿಷ್ಟು ಚಾರ್ಜ್ ಹಿಡಿದ್ರು ಹೆಂಗೆ ಮಾಡಿದ್ರು 1,000 ರೂಪಾಯಿದಾಗ ಒಂದು ಸಂತಿನ ನೋಡ್ಬೋದು ಅಂತೇಳಿ ಈ ರೀತಿಯಾಗಿ ಈ ಸಾರಿ ಪ್ಲ್ಯಾನನ್ನು ಮಾಡಿದ್ದೀನಿ. ಈ ಒಂದು ಟಿಪ್ಸ್ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಅನಿಸಿಕೆ ಏನಾದರೂ ಇದ್ರೆ ಕಾಮೆಂಟ್ ಹಾಕ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ, ನಿಮ್ಮ ದೋಸ್ತಕ್ಕೆ ಶೇರ್ ಮಾಡಿರಿ. ನಿಮ್ಗೆ ಏನಾದರೂ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮಲ್ಲಿ ಸಿಗ್ತಾವೆ.
ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ, ಕಾಲ್ ಮಾಡ್ಕಾಶಿ ಮಾತಾಡ್ರಿ. ಮತ್ತು ನಿಮ್ಗೆ ಮರಿಗಳಿಗೆ ಟಾನಿಕ್ ಹಾಕಕ್ಕೆ ಡ್ರೆಂಚಿಂಗ್ ಗನ್ ಬೇಕಿದ್ರು ಕೂಡ ನಮ್ಮಲ್ಲಿ ಸಿಗ್ತಾವೆ. ಮತ್ತು ಅದೇ ರೀತಿಯಾಗಿ ನಿಮ್ಗೆ ಏನಾದರೂ ಟಾನಿಕ್ ಮರಿಗಳಿಗೆ ಹಾಕುವಂಥ ಮೆಡಿಸಿನ್ ಟಾನಿಕ್ ಬೇಕಿದ್ರು ಕೂಡ ನಾನು ಒಂದು ಕಡೆ ಅಂದ ಮೆಡಿಸಿನನ್ನು ತೊಗೊಳ್ತೀನಿ. ಕಾಲ್ ಮಾಡಿರಿ, ನಿಮ್ಗೆ ಅದು ಸಪ್ಲೈ ಕೂಡ ನಾನು ಕೊಡ್ತೀನಿ. ಒಂಥರ ಡಿಸ್ಟ್ರಿಬ್ಯೂಟರ್ ಟೈಪ್ ಮಾಡ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಮುಗಿಸತ್ತೀನಿ. ನಮಸ್ಕಾರ.